ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಪರಮೇಷ್ಠಿ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಸೂರ್ಯಗ್ರಹಣ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಉಂಗುರಾಕಾರದ ಸೂರ್ಯಗ್ರಹಣ ಎಷ್ಟನೇ ತಾರೀಕು? ಹದಿನೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು, ಮಂಗಳವಾರ, ಮಾಘ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಇದೆ. ಆದರೆ ನಾ ಗುರುಜಿ, ನಾನು ಭಾರತ ದೇಶದಲ್ಲಿ ಇಲ್ಲ ಅಂದರೆ ಭಾರತ ದೇಶದಲ್ಲಿ ಕಾಣ ಕಾಣಿಸುವುದಿಲ್ಲ, ಅದರಿಂದ ಗ್ರಹಣಾಚರಣೆ ಇರುವುದಿಲ್ಲ ಅಂತ ನಾನು ತಿಳಿಸ್ತಾ ಇದ್ದೀನಿ. ಆದರೆ ಸೂರ್ಯಗ್ರಹಣ ನಡೀತಾ ಇದೆ ಅಂದಮೇಲೆ ಅದರ ಎಫೆಕ್ಟು ಪ್ರತಿಯೊಬ್ಬರ ಮೇಲೂ ಪ್ರಭಾವ ಬೀರುತ್ತೆ. ಗ್ರಹಣ ಆಚರಣೆ ಬೇರೆ, ಪ್ರಭಾವ ಬೇರೆ. ಹಾಗಾದರೆ ಗುರುಜಿ, ನಾನು ಚಿಲ್ಲಿನಲ್ಲಿದ್ದೀನಿ, ನೀವು ಆಚರಣೆನೂ ಮಾಡಬೇಕು, ಇನ್ನು ಬಹಳ ಎಚ್ಚರವಾಗೂ ಇರಬೇಕು. ಎಲ್ಲೆಲ್ಲಿ ಇದು ಶಿವ ಶಿವರಾತ್ರಿಯ ಅಮಾವಾಸ್ಯೆ ಅಂತೀವಿ, ಇಂಥ ಅಮಾವಾಸ್ಯೆ ದಿನ ನಡೀತಾ ಇರುವಂಥ ಸೂರ್ಯಗ್ರಹಣ ದಕ್ಷಿಣ ಜಾರ್ಜಿಯಾ, ಅಂಟಾರ್ಟಿಕಾ, ದಕ್ಷಿಣ ಸ್ಯಾಂಡ್ವಿಚ್ ದ್ವೀಪಗಳು, ಆಮೇಲೆ ಚಾವೆಬ್ ಚೌವೆಬ್ ಚೌವೆಟ್ ದ್ವೀಪ, ಆಮೇಲೆ ದಕ್ಷಿಣ ಆಫ್ರಿಕಾ, ಫ್ರೆಂಚ್, ಜಿಂಬಾಬ್ವೆ, ಬ್ರಿಟಿಷ್ ಹಾಗೂ ಮಹಾಸಾಗರ ಪ್ರದೇಶಗಳು, ಮಾರಿಷಸ್, ಗೀಶೆಲ್ಸ್, ಮಲಾವಿ ಇಂತಹ ದೇಶಗಳಲ್ಲಿ ನೀವೇನಾದರೂ ಕೆಲಸದ ನಿಮಿತ್ತನೋ ಅಲ್ಲೆಲ್ಲಾದ್ರೂ ಹೋಗಿದ್ರೆ ಗ್ರಹಣದ ಎಫೆಕ್ಟು ಇಲ್ಲೆಲ್ಲ ಇರುತ್ತೆ. ಇಲ್ಲಿ ಸೂರ್ಯಗ್ರಹಣ ಕಂಡು ಬರುತ್ತೆ ನಾನು ಹೇಳಿದಂತಹ ಪ್ರದೇಶಗಳಲ್ಲಿ. ಭಾರತ ದೇಶದಲ್ಲಿ ಕಾಣಲ್ಲ, ನನಗೇನು ಆಗಲ್ಲ ಅನ್ಕೋಬೇಡಿ, ಅದ್ರ ಎಫೆಕ್ಟು ಹಾಗೆ ಆಗುತ್ತೆ. ಯಾಕೆಂದ್ರೆ ಆತ್ಮಕ್ಕೆ ಕಾರಕ ಗ್ರಹ, ನಮ್ಮ ಶರೀರದಲ್ಲಿರುವಂತಹ ಒಂದು ಚೈತನ್ಯ ಶಕ್ತಿಗೆ ಕಾರಕ ಗ್ರಹ ಯಾರು? ಸೂರ್ಯ. ಸೂರ್ಯ ಇರೋದ್ರಿಂದನೇ ನಾವೆಲ್ಲ ಜೀವಿಸಿರುವಂಥದ್ದು. ನಮಗೆಲ್ಲ ಪ್ರಾಣವಾಯು ನೋಡಿ, ವಾಯು ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ ಅಲ್ವಾ? ನೀವು ಗಮನಿಸಿದ್ದೀರಾ? ಹಾ, ನಾವು ಇಷ್ಟು ಪ್ರಕಾಶಮಾನವಾಗಿ ಚೈತನ್ಯವಾಗಿರೋದಕ್ಕೆ ಕಾರಣ ಯಾರು? ಸೂರ್ಯ. ಆರೋಗ್ಯಂ ಪ್ರದಾತನೋ ದಿನಕರಹ ಅಂತೀವಿ. ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಸೂರ್ಯ ಜಾತಕದಲ್ಲಿ ತುಂಬಾ ಚೆನ್ನಾಗಿರ್ಬೇಕು ಅಂತ. ಅಂತಹ ಸೂರ್ಯನಿಗೆ ಗ್ರಹಣ ಹಿಡಿಯುತ್ತೆ. ಸೂರ್ಯ ಕುಂಭರಾಶಿಯಲ್ಲಿ ರಾಹುವಿನ ಬಾಯಿಗೆ ಹೊಟ್ಟೋಗ್ತಾನೆ. ರಾಹು ಅಂದಾಗೇನು? ಹಾವು, ಹಾವಿನ ತಲೆ, ಆ ಬಾಯಲ್ಲಿ ನುಂಗ್ಬಿಡ್ತಾನೆ ಸೂರ್ಯನ.
ಆಗ ಅದರ ಪ್ರಭಾವ ನಿಮ್ಮ ನಿಮ್ಮ ರಾಶಿ ಮೇಲೆ ಏನು ಪ್ರಭಾವ ಬೀರುತ್ತೆ, ನೀವೇನು ಪರಿಹಾರಗಳನ್ನ ಮಾಡ್ಕೋಬೇಕು, ಈ ಎಲ್ಲ ವಿಚಾರವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಹೈಪ್ ಅಂತ ಇರುತ್ತೆ ಅಲ್ಲೆಲ್ಲ ಹೈಪ್ ಕೊಡಿ. ಹ್ಮ್ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ ಪ್ರಿಯ ವೀಕ್ಷಕರೇ. ಹಾಗಾದ್ರೆ ಈಗ ಒಂದೊಂದೇ ರಾಶಿದು ನಾನು ಭವಿಷ್ಯವನ್ನು ತಿಳಿಸ್ತಾ ಹೋಗ್ತೀನಿ. ಸೂರ್ಯಗ್ರಹಣದ ಪ್ರಭಾವ ಮೇಷರಾಶಿಯಿಂದ ಮೀನರಾಶಿವರೆಗೂ ಯಾವ ಥರ ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರ. ಈಗ ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಹಾಗಾದರೆ ಮೇಷರಾಶಿಯವರಿಗೆ ಸೂರ್ಯಗ್ರಹಣದ ಪ್ರಭಾವ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ಮೇಷರಾಶಿ ಜಾತಕರಿಗೆ ಈಗ ಸೂರ್ಯಗ್ರಹಣ, ಸೂರ್ಯ ರಾಹುವ ಮೇಲೆ ಸಂಚಾರ ಆಗಿ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ವೈಭವವಾದಂತಹ ಯೋಗ ಮೇಷರಾಶಿಯವರಿಗೆ ಒಳ್ಳೆ ಫಲ. ರೋಗಗಳಿದ್ರೆ ಅದರಿಂದ ಮುಕ್ತಿಯನ್ನ ಪಡೆಯೋದಕ್ಕೆ ಒಂದು ಕಾಲಾವಕಾಶ ಪ್ರಾರಂಭ ಆಗುತ್ತೆ. ಇವತ್ತಿನ ದಿನ ಹದಿನೇಳನೇ ತಾರೀಕು, ಬರೀ ಹದಿನೇಳನೇ ತಾರೀಕಲ್ಲ, ಇದರ ಪ್ರಭಾವ ಒಂದು ತಿಂಗಳು, ಕೆಲವರಿಗೆ ನಲವತ್ತೈದು ದಿವಸ, ನಲವತ್ತೆಂಟು ದಿವಸ, ಎರಡು ತಿಂಗಳವರೆಗೂ ಇರುತ್ತೆ ಪ್ರಭಾವ. ಕೈಗೊಂಡ ಕಾರ್ಯಗಳಲ್ಲಿ ಲಾಭ, ಸರ್ಕಾರದ ಕೆಲಸಗಳು ಚೆನ್ನಾಗಾಗುತ್ತೆ, ಉತ್ತಮವಾದ ಆಹಾರ, ವಸ್ತ್ರಗಳು, ವೈಭವ, ಅನುಕೂಲಗಳು ಉಂಟಾಗುತ್ತೆ, ಆದಾಯಗಳು ಹೆಚ್ಚುತ್ತೆ, ಬೇಸರಗಳಿಂದ ನಿವಾರಣೆಯನ್ನ ಹೊಂದುತ್ತೀರಿ. ರಾಜಾಧಿಪತ್ಯ ಯೋಗ, ಸ್ನೇಹಿತರಿಂದ ನಿಮಗೆ ಅನುಕೂಲ, ಸಂತೋಷ ಪ್ರಾಪ್ತಿ, ಮನಃಶಾಂತಿ, ತಾವು ಮಾಡ್ತಿರುವಂತಹ ವೃತ್ತಿಯಲ್ಲಿ ಪ್ರಮೋಷನ್, ಬಡ್ತಿ, ಆನಂದವನ್ನ ನೀವು ಪಡಿತೀರಿ ಮೇಷರಾಶಿ ಜಾತಕರು. ಹಾಗಾದರೆ ಮೇಷರಾಶಿ ಜಾತಕರು ಯಾವ ಮಂತ್ರವನ್ನ ಇವತ್ತಿನ ದಿನ ಜಪ ಮಾಡಬೇಕು ಅಂದ್ರೆ ಓಂ ವಿಶ್ವರೂಪಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನ ಕೊಡಿ. ನಿಮಗಿನ್ನೂ ಅತ್ಯಂತ ಶುಭ ಫಲ ಈ ಸೂರ್ಯಗ್ರಹಣದಿಂದ ಒಂದು ನಲವತ್ತೈದು ದಿನ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ? ರಾಶಿ ಚಕ್ರದಲ್ಲಿ ಎರಡನೇ ರಾಶಿಗೆ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ತೀನಿ.
ವೃಷಭ ರಾಶಿಯವರಿಗೆ ವ್ಯಾಪಾರದಲ್ಲಿ ಯಶಸ್ವಿ ಆಗ್ತೀರಿ. ಒಂದು ನಲವತ್ತೈದು ದಿವಸ ಸೂರ್ಯಗ್ರಹಣದ ನಂತರ ಹದಿನೇಳನೇ ತಾರೀಕಿಂದ ಒಳ್ಳೆ ಟೈಮ್ ಆರಂಭ. ತುಂಬ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಆರೋಗ್ಯ ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಸ್ತ್ರೀಯರ ಜೊತೆ ನಿಮಗೆ ಸಂಬಂಧಗಳು ಉಂಟಾಗುತ್ತೆ. ಉನ್ನತವಾದ ಅಂತಸ್ತನ್ನು ಪಡಿತೀರಿ. ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಆಗುತ್ತೆ. ವಿದ್ಯೆಯನ್ನು ಕೂಡ ನೀವು ಸಂಪಾದಿಸ್ತೀರಿ. ಬೆಲೆ ಬಾಳುವ ಲೋಹದ ಲಾಭ, ಉತ್ತಮವಾದ ವಸ್ತ್ರ, ಸರ್ಕಾರದ ಅಧಿಕಾರಿಗಳ ಜೊತೆ ಲಾಭ, ಪ್ರಮೋಷನ್ ಆಗುವಂಥದ್ದು, ಕಳೆದುಕೊಂಡ ಅಧಿಕಾರ ಮತ್ತೆ ನೀವು ಪಡಿತೀರಿ. ಧನಲಾಭ, ವೃತ್ತಿಯಲ್ಲಿ ಅನುಕೂಲ, ತುಂಬ ಒಳ್ಳೆ ಟೈಮ್ ಪ್ರಾಪ್ತಿಯಾಗುತ್ತೆ. ಆಧ್ಯಾತ್ಮಿಕ ಒಲವು ಹೆಚ್ಚಾಗುತ್ತೆ. ಸಂಬಂಧಿಕರಿಂದ ನಿಮಗೆ ಸಹಾಯವನ್ನು ನೀವು ಪಡಿತೀರಾ. ಯಾರ್ಯಾರು ವೃಷಭ ರಾಶಿ ಜಾತಕರಿಗೆ ನೋಡಿ, ಸೂರ್ಯಗ್ರಹಣ ಬರೀ ಕೆಟ್ಟದೇ ಆಗಲ್ಲ, ಕೆಲವು ರಾಶಿಯವರಿಗೆ ಗ್ರಹಣದಿಂದ ಶುಭ ಫಲನೂ ಕೂಡ ಪ್ರಾಪ್ತಿಯಾಗುತ್ತೆ. ಅಂತಹ ರಾಶಿಯಲ್ಲಿ ವೃಷಭ ರಾಶಿ ಕೂಡ ಒಂದು ಅನ್ನೋದನ್ನ ತಿಳ್ಕೋಬೇಕು. ಹಾಗಾದ್ರೆ ಯಾರು ವೃಷಭ ರಾಶಿ ಜಾತಕರಿದ್ದೀರಿ, ಓಂ ರವಯೇ ನಮಃ ಅನ್ನುವಂತಹ ರವಿ ಮಂತ್ರವನ್ನು ಜಪ ಮಾಡಿ ತೆಂಗಿನಕಾಯಿಯನ್ನ ಹರಿಯೋ ನದಿಯಲ್ಲಿ ಹರಿಯುವ ನದಿಯಲ್ಲಿ ಅಥವಾ ಹರಿಯುವ ನೀರಿನಲ್ಲಿ ಬಿಡಿ. ಇನ್ನು ಒಳ್ಳೆ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಸೂರ್ಯಗ್ರಹಣದ ಪ್ರಭಾವ ನಲವತ್ತೈದು ದಿವಸ ವೃಷಭ ರಾಶಿಯವರಿಗೆ ಒಳ್ಳೆ ಫಲ. ಇನ್ನು ರಾಶಿಚಕ್ರದಲ್ಲಿ ಮೂರನೇ ರಾಶಿಯೇ ಮಿಥುನ ರಾಶಿ. ಹಾಗಾದರೆ ಮಿಥುನ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂತಹ ವಿಚಾರವನ್ನ ನಾನೀಗ ತಿಳಿಸ್ತೀನಿ. ಮಿಥುನ ರಾಶಿ ಜಾತಕರಿಗೆ ಇಳಿಮುಖ ಆದಾಯ, ಆದಾಯ ಏನಾಗುತ್ತೆ? ಡೌನ್ ಫಾಲ್ ಆಗುತ್ತೆ. ಗೌರವ ನಷ್ಟ, ಅಪರಾಧಿಗಳಾಗುವಂಥ ಸಾಧ್ಯತೆ, ಸಂಕಲ್ಪ ಶಕ್ತಿ ಕಡಿಮೆ ಆಗುವಂಥದ್ದು, ನಿರಾಸೆ, ಅಂತಸ್ತುಗಳು ನಷ್ಟ ಆಗುವಂಥದ್ದು, ಏನಾದರೂ ಆಕಸ್ಮಿಕವಾಗಿ ಅಪಘಾತಗಳಾಗುವ ಸಾಧ್ಯತೆ, ಧಾರ್ಮಿಕ ಕಾರ್ಯಗಳನ್ನ ಮಾಡಬೇಕು ಅಂದರೆ ತೊಂದರೆಗಳಾಗುವಂಥದ್ದು, ಏನೋ ಜೀವನದಲ್ಲಿ ವಿರಹ, ವಿಪತ್ತುಗಳು ಬರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಮಿಥುನ ರಾಶಿ ಜಾತಕರಿಗೆ. ಹಾಗಾದರೆ ಮಿಥುನ ರಾಶಿ ಜಾತಕರು ಓಂ ಸೂರ್ಯಾಯ ನಮಃ, ಸೂರ್ಯಗ್ರಹಣದಿಂದ ಶುಭ ಫಲ ಪ್ರಾಪ್ತಿಯಾಗಲ್ಲ. ಓಂ ಸೂರ್ಯಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ನಿಮಗೆ ಸೂರ್ಯನಿಂದ ಗ್ರಹಣದ ನೆಗೆಟಿವ್ ಎಫೆಕ್ಟು ಕಮ್ಮಿಯಾಗುತ್ತೆ. ಗೋಧಿಯನ್ನ ತುಂಬ ಬಡವರಿಗೆ, ಅವಶ್ಯಕತೆ ಇರುವವರಿಗೆ ದಾನ ಮಾಡಿ, ಇಲ್ಲ ದೇವಸ್ಥಾನಕ್ಕಾದರೂ ದಾನ ಮಾಡಿ. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ ನಮ್ಮ ಭವಿಷ್ಯವನ್ನು ಗುರುಜಿ ಏನು ಹೇಳ್ತಾರೆ ಅಂತ? ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಸೂರ್ಯಗ್ರಹಣದ ಪ್ರಭಾವ. ಕೆಲವರು ಕರ್ಕಾಟಕ ರಾಶಿಯವರೇ ಪುರುಷ ಜಾತಕರಾಗಿದ್ದರೆ ಪತ್ನಿಯನ್ನ ಕಳೆದುಕೊಳ್ಳುವಂತಹ ತೊಂದರೆ ಆಗ್ಬೋದು. ಸ್ತ್ರೀ ಜಾತಕರಾಗಿದ್ದರೆ ಪತಿಯನ್ನು ಕಳೆದುಕೊಳ್ಬೋದು ಅಥವಾ ದೂರ ಆಗ್ಬೋದು. ಕೆಲವು ಸಂಬಂಧಿಕರ ಜೊತೆ ಕಲಹಗಳಾಗುವ ಸಾಧ್ಯತೆ ಅಥವಾ ಶತ್ರುತ್ವ ಉಂಟಾಗುವ ಸಾಧ್ಯತೆ, ದೇಹದಲ್ಲಿ ಏನೋ ಒಂಥರ ನೋವು, ಕಣ್ಣುಗಳ ತೊಂದರೆ, ನೆರೆಹೊರೆಯವರ ಜೊತೆ ಉತ್ತಮವಾಗಿರಕ್ಕಾಗಲ್ಲ, ಮಕ್ಕಳಿಂದ ನಿಮಗೆ ತೊಂದರೆಗಳಾಗುವಂಥದ್ದು, ಸ್ನೇಹಿತರ ಜೊತೆ ನಿಮಗೆ ಕಲಹಗಳಾಗುವಂಥದ್ದು, ಧನನಷ್ಟ ಆಗುವಂಥದ್ದು, ಮನೆಯಲ್ಲಿ ಕಷ್ಟದ ಪರಿಸ್ಥಿತಿಗಳು ಉದ್ಭವ ಆಗುವಂಥದ್ದು, ಈ ಥರ ಅಷ್ಟೊಂದು ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗಲ್ಲ. ಅದಕ್ಕೆ ನಾಲ್ಕನೇ ರಾಶಿ ಕರ್ಕಾಟಕ ರಾಶಿ ಜಾತಕರು ಬಹಳ ಎಚ್ಚರವಾಗಿರಬೇಕು. ಅಥವಾ ನಿಮ್ಮ ಆಯುಷ್ಯಗೂ ಕೂಡ ತೊಂದರೆ ಇರುತ್ತೆ. ಸೂರ್ಯಗ್ರಹಣದಿಂದ ನಲವತ್ತೈದು ದಿವಸ ನೀವು ಬಹಳ ಎಚ್ಚರವಾಗಿರಬೇಕು ಕರ್ಕಾಟಕ ರಾಶಿ ಜಾತಕರು. ಹಾಗಾದರೆ ಕರ್ಕಾಟಕ ರಾಶಿ ಜಾತಕರಿಗೆ ಏನು ಪರಿಹಾರ ಮಾಡ್ಕೊತೀರಾ ಅಂದರೆ, ಓಂ ಆದಿತ್ಯಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ, ದೇವಸ್ಥಾನ, ಶಿವನ ದೇವಸ್ಥಾನಕ್ಕೆ ಹೋಗಿ ಗೋಧಿಯನ್ನು ದಾನ ಮಾಡಿ ನಿಮ್ಮ ಶಕ್ತಿಯನುಸಾರ. ಆಗ ನಿಮಗೆ ಸ್ವಲ್ಪ ಈ ಸೂರ್ಯಗ್ರಹಣದ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ ಐದನೇ ರಾಶಿ ಯಾವುದು? ಸಿಂಹರಾಶಿ. ಸಿಂಹರಾಶಿಯವರು ನಿಮ್ಮ ರಾಶ್ಯಾಧಿಪತಿನೇ ಸೂರ್ಯ ಅಲ್ವಾ? ನಿಮ್ಮ ಸೂರ್ಯ, ನಿಮ್ಮ ಜನ್ಮ ರಾಶ್ಯಾಧಿಪತಿ ಸೂರ್ಯನಿಗೆ ಗ್ರಹಣ ಹಿಡಿಯೋದ್ರಿಂದ ಏನು ಫಲಾನುಫಲ ಪ್ರಾಪ್ತಿಯಾಗತ್ತೆ ಅನ್ನುವಂತಹ ವಿಚಾರವನ್ನ ಈಗ ತಿಳಿಸ್ತಾ ಇದ್ದೀನಿ. ಯಾಕೆಂದ್ರೆ ಸೂರ್ಯನ ವೀಕ್ ಮಾಡ್ಬಿಡ್ತಾನೆ. ಸೂರ್ಯನ ವೀಕ್ ಮಾಡೋರು ಯಾರು? ರಾಹು. ಯಾಕೆಂದ್ರೆ ರಾಹುವ ಬಾಯಿ, ರಾಹು ಅಂದ್ರೆ ಯಾರು? ಹಾವು. ಹಾವಿನ ಬಾಯಿಗೆ ಸೂರ್ಯ ಹೋದಾಗ ಕತ್ತಲು ಅನ್ನೋದು ಆವರಿಸುತ್ತೆ. ಹಾಗಾದ್ರೆ ನಿಮ್ಗೆ ಏನಾಗುತ್ತೆ? ದಾಂಪತ್ಯದಲ್ಲಿ ವಿರಸ, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ತೊಂದರೆ, ಸ್ತ್ರೀ ಜಾತಕರಾಗಿದ್ದರೆ ವ್ಯಾಧಿಗ್ರಸ್ತರು, ಮಕ್ಕಳಿಗೆ ಅನಾರೋಗ್ಯ, ಆಹಾರ ವಿಷ ಆಗ್ಬೋದು, ಫುಡ್ ಪಾಯ್ಸನ್ ಆಗ್ಬಿಡ್ಬೋದು, ಬಹಳ ಎಚ್ಚರ. ನಿಮ್ಮ ಮನಸ್ಸು ಅಸಮತೋಲನ ಉಂಟಾಗುವಂಥದ್ದು, ನಿಮಗೆ ಶೀಘ್ರ ಕೋಪ ಅಥವಾ ನಿಮ್ಮ ಸಂಗಾತಿಗೆ ಶೀಘ್ರ ಕೋಪ ಬರುವ ಸಾಧ್ಯತೆ. ನಾನು ಎಂಬ ಅಹಂ ಅನ್ನೋದು ಬೇಡ, ಅದನ್ನ ಪಕ್ಕಕ್ಕಿಟ್ಬಿಡಿ. ದಾಂಪತ್ಯ ಜೀವನದಲ್ಲಿ ಕಲಹ ಅಥವಾ ವೈಷಮ್ಯ ಶತ್ರುತ್ವ ಉಂಟಾಗುವಂತಹ ಸಾಧ್ಯತೆಗಳಿದೆ. ಸಿಂಹರಾಶಿ ಜಾತಕರು ಈ ಸೂರ್ಯಗ್ರಹಣದ ದಿಂದ ನಲವತ್ತೈದು ದಿನ ಬಹಳ ಎಚ್ಚರವಾಗಿರಬೇಕು, ಅದರ ಪ್ರಭಾವ ಕಮ್ಮಿ ಆಗಬೇಕು ಅಂದರೆ. ಹಾಗಾದ್ರೆ ಸಿಂಹರಾಶಿ ಜಾತಕರು ಏನು ಮಂತ್ರವನ್ನು ಜಪ ಮಾಡ್ತೀರಾ ಅಂದ್ರೆ ಓಂ ಖಗಾಯ ನಮಃ, ಓಂ ಖಗಯ ನಮಃ, ಇಲ್ಲಾಂದ್ರೆ ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ. ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೋ ಆ ಮಂತ್ರವನ್ನು ಜಪ ಮಾಡ್ಬೋದು. ಶಿವನಿಗೆ ರುದ್ರಾಭಿಷೇಕ ಮಾಡಿಸೋದನ್ನ ಮರಿಬೇಡಿ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ ಐದು ರಾಶಿ ಆಯ್ತು, ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ. ಇನ್ನು ರಾಶಿ ಚಕ್ರದಲ್ಲಿ ಆರನೇ ರಾಶಿಯೇ ಕನ್ಯಾ ರಾಶಿ. ಕನ್ಯಾ ರಾಶಿ ಜಾತಕರಿಗೆ ಸೂರ್ಯಗ್ರಹಣ ಹದಿನೇಳು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಉಂಗುರಾಕಾರದ ಸೂರ್ಯಗ್ರಹಣದ ಪ್ರಭಾವ ಕನ್ಯಾ ರಾಶಿ ಮೇಲೆ ಹೇಗಿರುತ್ತೆ ಅನ್ನುವಂತಹ ವಿಚಾರವನ್ನ ನಾನೀಗ ತಿಳಿಸ್ತೀನಿ. ಕನ್ಯಾ ರಾಶಿ ಜಾತಕರಿಗೆ ಈ ಸೂರ್ಯಗ್ರಹಣದಿಂದ ಉತ್ತಮವಾದ ಫಲಪ್ರಾಪ್ತಿಯಾಗುತ್ತೆ. ತಾವು ಮಾಡ್ತಿರುವಂಥ ಕೆಲಸದಲ್ಲಿ ಲಾಭ ಅಥವಾ ಪ್ರಮೋಷನ್ ಆಗ್ಬೋದು. ವೃತ್ತಿಯಲ್ಲಿ ಉತ್ತಮವಾದ ವರದಿ ನಿಮ್ಮ ಮ್ಯಾನೇಜರು ಅಥವಾ ನಿಮ್ಮ ಉನ್ನತಾಧಿಕಾರಿಗಳು ನಿಮ್ಮ ಮೇಲೆ ಕೊಡ್ತಾರೆ. ಆಗ ನಿಮಗೆ ಪೊಸಿಷನ್ನು ಮತ್ತು ಹಣ ಜಾಸ್ತಿ ಆಗುತ್ತೆ. ಮಾನಸಿಕವಾಗಿರುವಂತಹ ವ್ಯಥೆ ಹೋಗಲಾಗುತ್ತೆ. ಹೊಸ ಕಾರ್ಯಗಳಲ್ಲಿ ಯಶಸ್ವಿಯಾಗ್ತೀರಿ. ರಾಜಕಾರಣಿಗಳು, ಸೆಲೆಬ್ರಿಟಿಗಳಿಗೆ ಉತ್ತಮವಾದ ಹೆಸರು ಮತ್ತು ಖ್ಯಾತಿಯನ್ನು ಕೂಡ ಗಳಿಸ್ತೀರಿ. ಈ ಸೂರ್ಯಗ್ರಹಣದಿಂದ ನಿಂತ ಸಾಲಗಳು ಕೂಡ ತೀರೋಗುತ್ತೆ. ಕನ್ಯಾ ರಾಶಿಯವರಿಗೆ ಬಹಳ ಉತ್ತಮವಾದಂತಹ ಫಲ ಈ ಸೂರ್ಯಗ್ರಹಣದಿಂದ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ಸೂರ್ಯಗ್ರಹಣದ ಪ್ರಭಾವದಿಂದ ನಿಮಗೆ ಇಷ್ಟೆಲ್ಲ ಒಳ್ಳೆಯದಾಗುತ್ತೆ. ಆಗ ನೀವೇನು ಮಂತ್ರವನ್ನು ಜಪ ಮಾಡಬೇಕು ಅಂದಾಗ ಓಂ ಭಾಸ್ಕರಾಯ ನಮಃ ಅಂತೇಳಿ ಶಿವನಿಗೆ ಪ್ರಾರ್ಥನೆ ಮಾಡಿ, ಸೂರ್ಯನಿಗೆ ಓಂ ಭಾಸ್ಕರಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಿ. ಆಗ ಇನ್ನೂ ಒಳ್ಳೆ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ ನಮ್ಮ ಭವಿಷ್ಯವನ್ನು ಏನು ತಿಳಿಸ್ತಾರೆ ಅಂತ. ರಾಶಿ ಚಕ್ರದಲ್ಲಿ ಏಳನೇ ರಾಶಿಯೇ ತುಲಾ ರಾಶಿ. ಹಾಗಾದ್ರೆ ತುಲಾ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಮಕ್ಕಳ ಬಗ್ಗೆ ಬೇಜಾರಾಗೋದು ಈ ಸೂರ್ಯಗ್ರಹಣದಿಂದ ಒಂದು ನಲವತ್ತೈದು ದಿನ. ವಿದ್ಯೆ ಓದೋದಕ್ಕೆ ಇಂಟ್ರೆಸ್ಟ್ ಇಲ್ದಂಗೆ ಬೇಜಾರಾಗುವಂಥದ್ದು, ಬೇಸರ, ವಿದ್ಯೆ ಕೆಲವರೆಲ್ಲ ಬಿಟ್ಟೇ ಬಿಡೋದು, ಅಥವಾ ಮಕ್ಕಳ ಜೊತೆ ಕಲಹಗಳು ಮಾಡ್ಕೊಳ್ಳೋದು, ತಾವು ಮಾಡುವಂಥ ವೃತ್ತಿಯಲ್ಲಿ ಸ್ಥಿರ ಇರಲ್ಲ, ಹೆಸರು ಮತ್ತು ಖ್ಯಾತಿ ಪಡೆಯೋಕ್ಕೆ ಹೆಸರು ಮತ್ತು ಖ್ಯಾತಿ ಪಡೆಯೋದಕ್ಕೆ ತುಂಬ ಕಷ್ಟ, ವಿಘ್ನಗಳು, ತೊಂದರೆಗಳನ್ನು ಅನುಭವಿಸ್ತೀರಿ. ಗ್ಯಾಸ್ಟ್ರಿಕ್ಕು, ಪಿತ್ತ, ಸಡನ್ನಾಗಿ ಯಾರೋ ಮೇಲಾಧಿಕಾರಿಗಳಿಂದ ತಪಾಸಣೆಗೆ ಒಳಗಾಗೋದು, ಈ ಥರ ನಿಮಗೆ ಟೈಮ್ ಚೆನ್ನಾಗಿರಲ್ಲ ತುಲಾ ರಾಶಿ ಜಾತಕರಿಗೆ ಸೂರ್ಯಗ್ರಹಣದಿಂದ ನಲವತ್ತೈದು ದಿನ. ಹಾಗಾದ್ರೆ ಯಾರ್ಯಾರು ನೀವೆಲ್ಲ ತುಲಾರಾಶಿ ಜಾತಕರಿದ್ದೀರಿ, ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡ್ತಾ ಓಂ ಹಿರಣ್ಯ ಗರ್ಭಾಯ ನಮಃ ಅಂತೇಳಿ ಸೂರ್ಯ ಮಂತ್ರವನ್ನು ಜಪ ಮಾಡಿ ತಾಮ್ರದ ಚೊಂಬಿನಿಂದ ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದು, ನಲವತ್ತೈದು ದಿವಸ ಅರ್ಘ್ಯವನ್ನು ಕೊಡ್ತಾ ಹೋಗಿ, ಆಗ ಸೂರ್ಯನ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಮ್ಮಿ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ ನಮ್ಮ ಭವಿಷ್ಯವನ್ನು ಏನು ಹೇಳ್ತೀರಾ ಅಂತ ಏನು ಹೇಳ್ತಾರೆ ಗುರುಜಿ ಅಂತ. ರಾಶಿ ಚಕ್ರದಲ್ಲಿ ಎಂಟನೇ ರಾಶಿಗೆ ವೃಶ್ಚಿಕ ರಾಶಿ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಸೂರ್ಯಗ್ರಹಣದ ಪ್ರಭಾವ ಹೇಗಿರುತ್ತೆ? ಏನಾದರೂ ಕೆಲಸ ಮಾಡಕ್ ಹೋದ್ರೆ ಅಡ್ಡಿ ಆತಂಕಗಳು, ಮನೆಯಲ್ಲಿ ಗೃಹ ಸೌಖ್ಯವಿರಲ್ಲ, ಸಂತೋಷ ಮತ್ತು ಉಲ್ಲಾಸ ಇರಲ್ಲ, ತಂದೆಗೆ ತೊಂದರೆ, ತಾಯಿಗೆ ಅನಾರೋಗ್ಯ ಉಂಟಾಗುವ ಸಾಧ್ಯತೆ, ಮಾನಸಿಕವಾಗಿ ಆತಂಕ, ಜ್ವರ, ದೇಹಬಾಧೆ, ನೀವು ವಿವಾಹ ಆಗಿದ್ದರೆ ದಾಂಪತ್ಯ ಜೀವನದಲ್ಲಿ ಸಂತೋಷ ಪಡೆಯಲು ಅನೇಕ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಅದಕ್ಕೆ ಬಹಳ ಎಚ್ಚರ. ಹಾಗಾದ್ರೆ ಏನ್ ಪರಿಹಾರವನ್ನ ಮಾಡ್ಕೊಂತೀರಾ ವೃಶ್ಚಿಕ ರಾಶಿ ಜಾತಕರು ಅಂದಾಗ, ಓಂ ಅರುಣಾಯ ನಮಃ ಅನ್ನುವಂತಹ ಮಂತ್ರವನ್ನು ಜಪ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ, ಶಿವನ ದೇವಸ್ಥಾನಕ್ಕೆ ಹೋಗಿ ಓಂ ಪರಮಾತ್ಮನೇ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಪ್ರಿಯ ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ ಗುರು ರಾಶಿ ಒಂಬತ್ತನೇ ರಾಶಿಯೇ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಈ ಸೂರ್ಯಗ್ರಹಣದ ಪ್ರಭಾವ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಧನಸ್ಸು ರಾಶಿ ಜಾತಕರಿಗೆ ಸರ್ಕಾರದಿಂದ ಅನುಕೂಲ, ಸರ್ಕಾರ ಅಧಿಕಾರಿಗಳಿಂದ ಕಾರ್ಯಾನುಕೂಲ, ಉತ್ತಮವಾದ ಆರೋಗ್ಯ, ಹೊಸ ಕೆಲಸಗಳಲ್ಲಿ ಯಶಸ್ವಿಯಾಗುವಂಥದ್ದು, ಋಣಬಾಧೆಯಿಂದ ಮುಕ್ತಿಯನ್ನು ಹೊಂದುವಂಥದ್ದು, ಸ್ತ್ರೀಯರಿಗೆ ಗರ್ಭಧಾರಣೆ, ನಿಮಗೆ ವಿದ್ಯೆಯಲ್ಲಿ ಪ್ರಗತಿ, ಸಹಾಯ, ತಾವು ಮಾಡುವಂಥ ವೃತ್ತಿಯಲ್ಲಿ ಲಾಭ ಅಥವಾ ಬದಲಾವಣೆ ಅಥವಾ ಅಭಿವೃದ್ಧಿ. ಅಭಿವೃದ್ಧಿ ಬಹಳ ಮುಖ್ಯ, ಲಾಭ ಆಗಬೇಕು. ಕೆಲಸ ಮಾಡ್ತಾ ಇದ್ದೀವಿ, ಏನು ನಂದು ಆ್ಯಕ್ಟಿವಿಟಿನೇ ಇಲ್ಲ ಅಂದ್ರೆ ಏನು ಪ್ರಯೋಜನ? ನಾನು ಬೆಳೀತಾ ಇಲ್ಲ, ಜ್ಞಾನ ಬೆಳೀತಾ ಇಲ್ಲ, ಸುಮ್ಮನೆ ಕೂತಿದ್ದೀನಿ ಅಂದ್ರೆ ಬೇಜಾರಾಗ್ತಾ ಇರುತ್ತೆ. ಇವೆಲ್ಲ ಅನುಕೂಲಗಳು ಧನುಸು ರಾಶಿಯವರಿಗೆ ಸೂರ್ಯಗ್ರಹಣದಿಂದ ನಲವತ್ತೈದು ದಿನಗಳು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನೀವು ಯಾರು ಧನುಸು ರಾಶಿ ಜಾತಕರಿದ್ದೀರಿ, ಓಂ ಸರ್ವಜ್ಞಾಯ ನಮಃ ಅನ್ನುವಂತಹ ಮಂತ್ರವನ್ನು ಜಪ ಮಾಡಿ ಶಿವನ ಮುಂದೆ ಓಂ ವಿಶ್ವರೂಪಾಯ ನಮಃ ಅಂತೇಳಿ ಸೂರ್ಯನ ಪ್ರಾರ್ಥನೆ ಮಾಡಿ ನಿಮಗೆ ಒಳ್ಳೆಯದಾಗತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿಯೇ ಮಕರ ರಾಶಿ. ಮಕರ ರಾಶಿಯವರಿಗೆ ಸೂರ್ಯಗ್ರಹಣದಿಂದ ನಲವತ್ತೈದು ದಿನ ಯಾವ ರೀತಿ ಪ್ರಾ ಫಲಪ್ರಾಪ್ತಿಯಾಗುತ್ತೆ ಹದಿನೇಳನೇ ತಾರೀಕಿಂದ ಅನ್ನುವಂಥ ವಿಚಾರವನ್ನು ನಾನೀಗ ತಿಳಿಸ್ತೀನಿ. ಸರ್ಕಾರದ ಕೆಲಸಗಳು ಈಡೇರೋದಕ್ಕೆ ಆಗಲ್ಲ. ಉತ್ತಮವಾದ ಅಧಿಕಾರ ಪಡೆಯೋದಕ್ಕೆ ಆಗಲ್ಲ ಅಥವಾ ಕಳೆದುಕೊಳ್ಳುವಂಥದ್ದು, ಅಧಿಕಾರ, ಅಂತಸ್ತು, ಗೌರವ ಎಲ್ಲ ಕಳ್ಕೊಳ್ಳುವಂಥ ಸಾಧ್ಯತೆ ಇದೆ. ತಿರುಗಾಟ, ಅನಾವಶ್ಯಕ ಖರ್ಚು, ಅದರಲ್ಲೂ ಪುರುಷರಿಗೆ ಬಲಗಣ್ಣು, ಸ್ತ್ರೀಯರಿಗೆ ಎಡಗಣ್ಣು ತೊಂದರೆ ಆಗುವಂಥದ್ದು, ಅನಾವಶ್ಯಕವಾಗಿ ತಿರುಗಾಡ್ತೀರಿ. ಮಾನಸಿಕವಾಗಿ ದುಃಖ, ಬೇಸರವನ್ನ ನೀವೆಲ್ಲ ಅನುಭವಿಸುವಂತಹ ಕಾಲ. ಟೈಮ್ ಚೆನ್ನಾಗಿಲ್ಲ, ನಲವತ್ತೈದು ದಿವಸ. ಆದ್ರಿಂದ ನೀವು ಯಾರ್ಯಾರು ಮಕರ ರಾಶಿ ಜಾತಕರಿದ್ದೀರಿ ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕು. ಹಾಗಾದ್ರೆ ಮಕರ ರಾಶಿ ಜಾತಕರು ಏನ್ ಪರಿಹಾರವನ್ನ ಮಾಡಬೇಕು? ಓಂ ಅವ್ಯಕ್ತಾಯ ನಮಃ ಅಂತೇಳಿ ಶಿವನ ಮುಂದೆ ಕುತ್ಕೊಂಡು ಪ್ರಾರ್ಥನೆ ಮಾಡ್ತಾ ಸೂರ್ಯನಿಗೆ ಓಂ ಅರಕ್ಯ ನಮಃ ಅನ್ನುವಂಥ ಮಂತ್ರ, ಅವೆಲ್ಲ ಹೇಳಕ್ ಕಷ್ಟ ಆಗುತ್ತೆ ಅಂದ್ರೆ ಓಂ ರವಯೇ ನಮಃ ಅನ್ನುವಂಥ ಮಂತ್ರವನ್ನು ಕೂಡ ನೀವು ಜಪ ಮಾಡ್ಬೋದು. ಇನ್ನು ಪ್ರಿಯ ವೀಕ್ಷಕರೇ, ಕಾಯ್ತಾ ಇದ್ದೀರಾ ಗುರೂಜಿ ಈಗ ಏನ್ ಭವಿಷ್ಯ ನಮ್ದು ಹೇಳ್ತಾರೆ ಅಂತೇಳಿ. ಯಾಕಂದ್ರೆ ಸೂರ್ಯಗ್ರಹಣ ನಡೀತಾ ಇರುವಂಥದ್ದೇ ಕುಂಭರಾಶಿನಲ್ಲಿ. ಕುಂಭರಾಶಿಯಲ್ಲಿ ರಾಹುನೂ ಇದ್ದಾನೆ, ಸೂರ್ಯನೂ ಇದ್ದಾನೆ. ಹಾಗಾದ್ರೆ ಕುಂಭರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಕುಂಭರಾಶಿ ಜಾತಕರಿಗೆ ಸೂರ್ಯಗ್ರಹಣ ಪ್ರಭಾವ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತಾರರಿಂದ ನಲವತ್ತೈದು ದಿವಸ ಹೇಗಿರುತ್ತೆ ಅನ್ನುವಂತಹ ವಿಚಾರ. ಕುಂಭರಾಶಿಯವರು ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕು. ಮಾನಸಿಕವಾಗಿ ಚಿಂತನೆಗಳು ಜಾಸ್ತಿ ಆಗುವಂಥದ್ದು, ನರಗಳ ದೌರ್ಬಲ್ಯ ಉಂಟಾಗುವಂಥದ್ದು, ಮುಖ ಸಂಬಂಧಪಟ್ಟಂಥ ವ್ಯಾಧಿಗಳು, ಸಂಶಯದ ಬುದ್ಧಿ, ಆಡಳಿತ್ಮ ಆಡಳಿತಾತ್ಮಕವಾಗಿ ಜೊತೆಗಿರುವವರ ಜೊತೆ ಉತ್ತಮ ಬಾಂಧವ್ಯ ಇಲ್ಲದಿರುವುದು, ಇನ್ನೂ ಕೆಲವರು ಗೌರವವನ್ನು ಕಳೆದುಕೊಳ್ಳುವಂಥದ್ದು, ಇನ್ನು ಕೆಲವರಿಗೆ ಶೀಘ್ರವಾಗಿ ಕೋಪ ಬರುವಂಥದ್ದು, ನೀವು ವಿವಾಹ ಆಗಿದ್ದರೆ, ಪುರುಷ ಜಾತಕರಾಗಿದ್ದರೆ ಪತ್ನಿಯ ಜೊತೆ ವೈರ ವೈರತ್ವ, ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಜೊತೆ ವೈರತ್ವ. ಯಾವುದೇ ಕೆಲಸ ಮಾಡಿದ್ರು ನಿಧಾನವಾಗಿ ಆಗುತ್ತೆ, ಸುಮ್ಮನೆ ತಿರುಗಾಟ ಹೆಚ್ಚಾಗುತ್ತೆ. ಅದಕ್ಕೆ ಕುಂಭರಾಶಿ ಜಾತಕರು ಎಚ್ಚರ. ರಕ್ತದ ಒತ್ತಡ, ಬಿ ಪಿ ಯಾರಿಗಿದೆ ಬಹಳ ಹುಷಾರು. ಕೆಮ್ಮು, ನೆಗಡಿ, ಬಾಯಾರಿಕೆ ಏನ್ ಬೇಕಾದ್ರೂ ತೊಂದರೆ ಆಗ್ಬೋದು. ಸೂರ್ಯಗ್ರಹಣಕ್ಕಿಂತ ಮೊದಲೇ ನಿಮ್ಮ ಜಾತಕಗಳನ್ನ ತೋರಿಸಿ ಗ್ರಹಣ ಶಾಂತಿ ಮಾಡಿಸ್ಬೇಕಾ, ಏನ್ ಮಾಡಬೇಕು ಅನ್ನೋದನ್ನ ಡಿಸೈಡ್ ಮಾಡ್ತೀವಿ. ದಶಾ ಭುಕ್ತಿ, ಅಂತರ್ಭುಕ್ತಿ, ಸೂರ್ಯ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ ಅವೆಲ್ಲ ನೋಡಿ ನಿಮ್ಮ ಜಾತಕಗಳನ್ನ ನೀವು ತೋರಿಸ್ಬೇಕು. ಯಾರ್ಯಾರು ಕುಂಭರಾಶಿ ಜಾತಕರಿದ್ದೀರಿ ನೀವೆಲ್ಲ ಓಂ ಸವಿತ್ರೇ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ, ಅಥವಾ ಓಂ ಸೂರ್ಯಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ, ಶಿವನನ್ನ ಓಂ ಮಹಾದೇವಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಿ, ಗೋಧಿಯನ್ನ ದಾನ ಮಾಡ್ರಿ ಅಥವಾ ರವೆಯನ್ನ ದಾನ ಮಾಡ್ರಿ. ಇನ್ನು ರಾಶಿಚಕ್ರದಲ್ಲಿ ಹನ್ನೆರಡನೇ ರಾಶಿಯೇ ಮೀನರಾಶಿ. ಮೀನರಾಶಿ ಜಾತಕರಿಗೆ ಏನಾದರೂ ಚರ್ಮವ್ಯಾಧಿ ಬರ್ಬೋದು, ಎದೆ ನೋವಿರೋರು ಬಹಳ ಎಚ್ಚರ, ಹಾರ್ಟ್ಗೆ ಸಂಬಂಧಪಟ್ಟಂತ ಕಾಯಿಲೆಗಳಿರೋರು ಬಹಳ ಎಚ್ಚರಿಕೆಯನ್ನು ವಹಿಸಿ. ಸಾಡೆ ಸಾತಿ ಬೇರೆ ನಡೀತಾ ಇದೆ. ಸೂರ್ಯಗ್ರಹಣ ನಲವತ್ತೆಂಟು ದಿನ ಅಥವಾ ನಲವತ್ತೈದು ದಿನ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಕಾಲುಗಳಿಗೆ ಏನಾದರೂ ಗಾಯಗಳಾಗ್ಬೋದು, ಬಹಳ ಎಚ್ಚರ. ಏನಾದರೂ ಶಿಕ್ಷೆ, ಪೊಲೀಸ್ ಕೇಸು, ಕೋರ್ಟ್ ಕೇಸ್ ಇದ್ರೆ ಮೊದಲೇ ಜಾತಕ ತೋರಿಸಿ, ಇಲ್ಲ ಅಂದ್ರೆ ದಂಡ, ಶಿಕ್ಷೆ ಅನುಭವಿಸುವಂತಹ ಸಾಧ್ಯತೆ, ಆಪಾದನೆಗಳಿಗೆ ಒಳಗಾಗಿ ಅವಮಾನವನ್ನು ಪಡುವಂತಹ ಸಾಧ್ಯತೆಗಳು ಕೂಡ ಇದೆ. ಬಹಳ ಎಚ್ಚರ. ಉನ್ನತಾಧಿಕಾರಿಗಳ ತಪಾಸಣೆಗೆ ಒಳಗಾಗುವ ಸಾಧ್ಯತೆ ಇದೆ. ಮೀನರಾಶಿ ಜಾತಕರು ಬಹಳ ಎಚ್ಚರಿಕೆಯನ್ನ ವಹಿಸಿ. ಹಾಗಾದರೆ ಮೀನರಾಶಿ ಜಾತಕರು ಯಾವ ಮಂತ್ರವನ್ನ ಜಪ ಮಾಡಬೇಕು ಅಂದಾಗ ಓಂ ವಿಶ್ವರೂಪಾಯ ನಮಃ ಅನ್ನುವಂತಹ ಮಂತ್ರ ಸೂರ್ಯನಿಗೆ ತಾಮ್ರದ ಚೊಂಬಿನಿಂದ ಅರ್ಘ್ಯವನ್ನ ಕೊಡಿ, ಈ ಮಂತ್ರವನ್ನು ಜಪ ಮಾಡಿ. ಶಿವನ ಮಂತ್ರ ಓಂ ಶಾಶ್ವತಾಯ ನಮಃ, ಶಿವ ಶಾಶ್ವತ, ಆ ಮಂತ್ರವನ್ನು ಜಪ ಮಾಡಿ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸಿ. ಸೂರ್ಯಗ್ರಹಣದಿಂದ ನಲವತ್ತೈದು ದಿವಸ ಇವೆಲ್ಲ ಶುಭ ಕಾರ್ಯಗಳನ್ನ ಮಾಡ್ತಾ ಇದ್ರೆ ಗ್ರಹಣದ ಎಫೆಕ್ಟು ನಿಮಗೆ ಕಮ್ಮಿ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಸುಖ ಶಾಂತಿ ಸಮೃದ್ಧಿ ಪ್ರಾಪ್ತಿಯಾಗಲಿ. ಹೊಸಬರು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಈಗ ನಾನು ಸೂರ್ಯಗ್ರಹಣದ ವಿಚಾರವನ್ನು ತಿಳಿಸಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.